ಸಂಸ್ಥೆಯ ಕೆಲವೊಂದು ವಿಷಯಗಳನ್ನು ಸವಿಸ್ತಾರವಾಗಿ ತಮ್ಮ ಮುಂದೂಡ್ತಾ ಇದ್ದೇನೆ ಮಾನ್ಯರು ಬಹಳಷ್ಟು ಜನರಿಗೆ ವರ್ಕ್ಫ್ ಎಂದರೆ ಏನು ಗೊತ್ತಿಲ್ಲ ವಕ್ಫ್ ಎಂದರೆ ಅಲ್ಲವ ಹೆಸರಿನಲ್ಲಿ ಎಲ್ಲವನ್ನು ಕೊಟ್ಟು ಕೊಡುವುದು ಬಿಟ್ಟು ಬಿಡುವುದು ಇದಕ್ಕೆ ವಕ್ಫ್ ಎನ್ನುತ್ತಾರೆ ವಕ್ಫ್ ಎನ್ನುತ್ತಾರೆ ಆದರೆ ಇಳಿಕಲ್ ನಗರದಲ್ಲಿ ಒಂದು ಅಂಜುಮನ ವಿದ್ಯಾಸಂಸ್ಥೆ ಸುಮಾರು ಅರವತ್ತು ವರ್ಷಗಳ ನಡೀತಾ ಬಂದಿದೆ ಅಂಜುಮನ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಚಾಲ್ಟಿ ಕಮಿಷನ್ ದಯವಾಮಿ ರಿಜಿಸ್ಟರ್ ಆಯಿತು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎಸ್ ಎಂ ಎಸ್ ಖಾದ್ರಿ ಪ್ರೌಢಶಾಲೆ ಉರ್ದು ಪ್ರೌಢಶಾಲೆ ಅಂತ ಪರವಾನಗಿಯನ್ನ ನೀಡಲಾಯಿತು ಸಾವಿರದ ಒಂಬೈನೂರ எஸ் கிளா உதவி அமதான ஜாக மெஹபூர் அசீம் சாத்ரி என்ன ரிபைநூறு எப்படி டி ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಂಸ್ಥೆಗೆ ತಾನು ಹೋಗಿ ಕೋಟು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಂಜುಮನ್ ವಿದ್ಯಾ ಸಂಸ್ಥೆಗೆ ಒಂದು ಜಗತ್ ನೋಟಿಫಿಕೇಶನ್ ಆಯಿತು ಕರ್ನಾಟಕ ಸರ್ಕಾರದಲ್ಲಿ ಅಂಜುಮನ್ ಇಲ್ಕಲ್ ಅಂತೇಳಿ ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಾಕ್ಸ್ ಬೋರ್ಡಿನಲ್ಲಿ ಇರ್ಕಲ್ ಅಂಜುಮ್ ಸಂಸ್ಥೆ ನೋಂದಣಿ ಆಯಿತು ಆದರೆ ಅದಕ್ಕಿಂತ ಹತ್ತು ವರ್ಷ ಮುಂಚಿತವಾಗಿ ನಮ್ಮ ಕಲ್ಲಿನ ಎಚ್ ಎಲ್ ದೊಡ್ಡ ಹಿನ್ನೆಲಾದಂತ ಚಿತ್ತುವರ್ ಸಾಬ್ರು ಚೊಬ್ಬರ ಮಾಜಿ ಸಾಂತ್ಸಾಬ್ ಸುರ್ಪೂರ್ ಅವರು ಎಲ್ಲರೂ ಕೂಡಿ ಒಂದು ವಿದ್ಯಾಸಂಸ್ಥೆಯಿಂದ ಒಂದು ಕಮಿಟಿಯನ್ನಾಗಿ ರಚನೆ ಮಾಡಿದರು ಆ ಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ ಅರವತ್ತೇಳಿ ಪರವಾನಗಿ ಪಡೆದು ಇವತ್ತಿ ಅರವತ್ತು ವರ್ಷಗಳಾದವು ಅರವತ್ತು ವರ್ಷಗಳಲ್ಲಿ ಈ ವಿದ್ಯಾಸಂಸ್ಥೆ சார்த்தி தானக்க முலிமரில் தான ரூபாவை கட்டடூர் தாலுக்கே ஆச்சர மக்களும் ஆஸ்தியுட்டு கட்டி சூர எப்படின் ನಮ್ಮ ಹಂಗ ಸಂಸ್ಥೆಗೆ ನೋಟಿಫಿಕೇಶನ್ ಆಗಬೇಕಾದ್ರೆ ಅವರಿಗೆ ಕೊಟ್ಟಂತರ ಎಕರೆ ಆರು ಗಂಟೆ ಒಂದು ಜಮೀನು ಮೂವತ್ನಾಲ್ಕು ಗಂಟೆ ಒಂದು ಜಮೀನು ಮೂರು ಎಕರೆ ಒಂದು ಗಂಟೆ ಜಮೀನು ಇತ್ತನ್ನು ಮಾತ್ರ ಕೊಡಲಾಗಿದೆ ಅದಕ್ಕೆ ಸಂಬಂಧಿಸಿ ದಾಖಲಾತಿಗಳು ಇಲ್ಲಿ ಇರುತ್ತವೆ ನೋಟಿಫಿಕೇಶನ್ ಆಗುವಾಗ ಅವರಿಗೆ ಕೊಟ್ಟಂತ ಎಂದರೆ ಇದರ ಉದ್ದೇಶ ಏನು ಅನ್ನೋದನ್ನ ವಕ್ ಆಡಳಿತ ಮೀನ್ಸ್ ವಕ್ ಬೋರ್ಡ್ ಇಲ್ಲಿ ಹೇಳ್ತದೆ ಮಹಲ್ ಕಬರಸ್ಥಾನ್ ಅವರಿಂದ ಸಾಲ ಬರುವ ಅಂಗಡಿ ಕಟ್ಟಡ ಮಾತ್ರ ಇಟ್ಟಿಗೆ ಹೋಯ್ತು ಅದು ರಿಲೀಜಿಯಸ್ ಮಂಡಳಿ ನಮ್ಮ ಹೈಸ್ಕೂಲ್ ಕಾಲೇಜ್ ಇರುವುದು ಅದು ಪಿ ಬೋರ್ಡ್ ಅದು ಒಂದು ಬೋರ್ಡ್ ಇದೊಂದು ಬೋರ್ಡ್ ஒ பைசாய இப்போ நம்ம அங்கே ஃபாரம் பரவானிய கொடுத்த ಅದರ ನಂತರ ಹದಿನೇಳ ತಾರೀಕಿನಂದು ಚೇರ್ಪರ್ಸನ್ ಮೂಲಕ ಅಂತೇಳಿ ರಾಜ್ಯ ಕಮಿಟಿಗಳನ್ನು ತೆಗೆದುಕೊಂಡು ಅಡ್ಮಿಟ್ ಲೆಟರ್ನ ನೇಮಿಸಲಾಯ್ತು ಸಂತೋಷ ಕರ್ನಾಟಕ ಒಕೋರ್ಡ್ ತಹಸೀಲ್ದಾರ್ ಹುಣ್ಮಿ ಎಡ್ಮಿಟ್ ಲೆಟರ್ನ ನೇಮಿಸಿದ್ದು ಅಂದಮ ಸಂಸ್ಥೆಗೆ ಮಾತ್ರ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆಲ್ಲ ಇದಾರೆ ಇವಾಗ ನೀವು ವಾಟ್ ವಾಟ್ ಈಸ್ ಈಸ್ ದ ದ ಆಫ್ ಆಫ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ವರ್ಕ್ಸ್ ವರ್ಕ್ಸ್ ಶಿಕ್ಷಣ ಸಂಸ್ಥೆ ಸಂಸ್ಥೆ ಅರವತ್ತು ಒಂದು ಪೈಸೆ ಕೂಡ ನ್ಸ್ಥೆಂದಾಲ ಕೊಟ್ಟಿಲ್ಲ ವರ್ಕ್ಸ್ ಸಂಸ್ಥೆ ಒಂದು ಪೈಸೆ ಕೂಡ ಸಾಲ ಕೊಟ್ಟಿಲ್ಲ ಸಾಲ ಕೊಟ್ಟಿದ್ದು ಕೌನ್ಸಿಲ್ ಇಪ್ಪತ್ತು ಲಕ್ಷ ರೂಪಾಯಿ ಅಂಗಡಿಗಳನ್ನು ಕಟ್ಟಲಿಕ್ಕೆ ಅದರ ಬಡ್ಡಿ ಇದೆ ಆದರೆ ಆಗಿದ್ದೇನು ದಿನಾಂಕ ಇಪ್ಪತ್ತಂದು ತಹಶೀಲ್ದಾರ್ ಅವರಿಗೆ ಪ್ರದೀಪ್ ಹೇಮತ್ ಇನ್ನೊಂದು ತಹಶೀಲ್ದಾರ್ ಅವರಿಗೆ ಒಂದು ಆದೇಶವನ್ನು ಕೊಟ್ಟು ನಿಮಗೆ ಆಡಳಿತ ಅಧಿಕಾರಿಯನ್ನು ನೇಮಿಸಿದ್ದೇವೆ ಆದರೆ ತಹಶೀಲ್ದಾರ್ ಪ್ರದೀಪ್ ಹೇಮತ್ ಅವರು ಈ ರಾಜನಂತೆ ವರ್ತಿಸಿ ನಮ್ಮ ಶಿಕ್ಷಣ ಸಂಸ್ಥೆಗೆ ಬಂದು ಎಲ್ಲಿದ್ದಾರೆ ಮಾಸ್ಟರ್ ಎಲ್ಲಿದ್ದಾರೆ ಕ್ಲಾರ್ಕ್ ನಾನು ಆಡಳಿತ ಅಧಿಕಾರಿ ನನ್ನ ಕರ್ಗಬೇಕು ನಾವು ಕೇಳಬೇಕು ಚೆಕ್ಪೋರ್ಟ್ ಕೇಳಿದೆ ಪಾಸ್ಪೋರ್ಟ್ ಕೇಳಿದೆ ಈ ದೇಶದ ರಾಜ ಮುಂತ ವರ್ತಿಸಿ ಈ ಇಕ್ಕಲ್ಲಿ ಇಡೀ ಮುಸ್ಲಿಮರು ಅರವತ್ತು ವರ್ಷಗಳ ಕಾಲ ಒಂದು ಕಪ್ಪು ಚಿಕ್ಕ ಇಲ್ಲದೆ ನಡೆದ ಸಂಸ್ಥೆಗೆ ಅಪಮಾನವನ್ನು ಎಳಸಿದ್ದಾರೆ ಇವತ್ತು ನಮ್ಮ ಬೇಡಿಕೆ ಏನು ಇವತ್ತು ಪ್ರದೀಪ್ ತಂಡವಂತ ಒಬ್ಬ ಅಧಿಕಾರಿ ಅವರು ಕೆ ಎಸ್ ಆಗಿದ್ದರೆ ಅವ್ರಿಗೆ ಗೊತ್ತಿಲ್ಲ ಈ ದೇಶದ ನ್ಯಾಚುರಲ್ ಜಸ್ಟಿಸ್ ಎಂದರೇನು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು ಒಬ್ಬ ವ್ಯಕ್ತಿಗೆ ಪಾಸಿಸಿದ ಕೊಡಬೇಕಾದರೆ ಅವರು ಕೇಳುತ್ತಾರೆ ನಾನು ನಿಮಗೆ ಪಾಸಿಸಿದ ಕೊಡುತ್ತೇನೆ ನಿನ್ನ ಏನು ಅಂತ ಕೇಳ್ತಾರೆ ನ್ಯಾಚುರಲ್ ಜಸ್ಟಿಸ್ ಎನ್ನುತ್ತೇನು ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದು ನ್ಯಾಚುರಲ್ ಜಸ್ಟಿಸ್ ಎಲ್ಲರಾಗಬಾರದು ಆದರೆ ಅವ್ರಿಗೂ ಹಿರೇಂಬ ತರಿಸಿಲ್ಲ ಈ ದೇಶ ರಾಜನಂತೆ ವರ್ತಿಸಿ ಅವರಿಗೆ ಸಂಬಂಧವೇ ಇಲ್ಲ ಬಹಳಷ್ಟು ಅಧಿಕಾರಿಗಳು ಈಗ ಹೋಗಿದೆ ಸರ್ಕಾರ ಆದರೆ ಮಾಡಿದೆ ಸರ್ಕಾರ ಆದ್ರೆ ಯಾರಿಗೆ ಮಾಡಿದೆ ಏನಂತ ಮಾಡಿದೆ ಅದಕ್ಕಾಗಿ ನಾನು ತಮ್ಮೆಲ್ಲ ಯುವಕರನ್ನು ಹೇಳ್ತಾ ಇದ್ದೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಸುಮ್ಮನೆ ಕುಂತರೆ ಸುಳಿಗೆ ತಪ್ಪದು ಸುಮ್ಮನೆ ಕುಂತರೆ ಸುಳಿಗೆ ತಪ್ಪದು ಸಿಡಿದತ್ತರೆ ಜಯ ನಮ್ಮದು ನಾವೇ ದಿನ ಹದ್ ಮೀಟಿಂಗ್ ಗೊತ್ತಿರೋ ದಾಖಲಾತಿಗಳು ಬಯಲ ಕೊಟ್ಟಿರೋ ಮೂರು ಆಸ್ತಿಗಳು ಮಾತ್ರ ನೋಡಿ ಯಾವ ಪ್ರತಿ ತಹಶೀಲ್ದಾರ್ಗೆ ಅಡ್ಮಿಶ್ರಲ್ಲಿ ಮಾಡಿದೆಯೋ ಅದಕ್ಕಿಂತ ಒಂದು ಮುಂಚಿತವಾಗಿ ಅದೇ ಬೋರ್ಡ್ ಅಡ್ಮಿಷನ್ ತಗೊಂಡು ಪುರಾಣಿ ಕೊಟ್ಟಿದೆ ಇಟ್ಟು ಮಾತ್ರ ಡ್ಯೂಟಿ ಅಂಜ್ಮಿ ಇಸ್ಲಾಮಿಕ್ ಅಂಗ್ ಏನು Nature of Fox. Nature of Fox ile Anjuman, we'll Kabristan'da Yedga Şadi Mahal'e Amir'e Mugudu Sağlı Eylül'e Yeni Yedikar'a Yeni Yedikar'a Yeni Yedikar'a Şem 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 dikara, dikara, B來了. dikara, dikara, dikara. Dikkar'a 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 ಪ್ರದೀಪ್ ಅವರು ಒಂದು ನೋಟಿಸ್ ಅನ್ನು ಕಳಿಸುತ್ತಾರೆ ನೋಡಿ ಏನ್ ಕಳಿಸುತ್ತಾರೆ ನೋಟಿಸ್ ಸೂಚನೆ ಅಂದ್ ಸಂಸ್ಥೆ ಸಿಬ್ಬಂದಿಗಳಿಗೆ ಸಭೆ ಕರೆಯುವ ಕುರಿತು ಅವ್ರು ಮೀಟಿಂಗ್ ಕರೀತಾರೆ ನಮ್ ಕಾಲೇಜ್ ಅವ್ರಿ ನಮ್ ಹೈಸ್ಕೂಲ್ ಅವ್ರಿ ನಮ್ ಐ ಡಿ ಮೀಟಿಂಗ್ ಕರೀತಾರೆ ಯಾಕಂದ್ರೆ ಅವ್ರು ಅದು ಅವ್ರ ಏನ್ ಮಾಡಿದಾರಲ್ಲ ನಿಮ್ಮೆಲ್ಲ ಯುವಕರಿಗೆ ಗೊತ್ತಾಗಬೇಕು ನಮ್ಮ ತಾತ ಮುಚ್ಚಿನವ್ರು ಸತ್ತು ಕಂಡ್ರೆ ಇವತ್ತಾದರೂ ಮೇ ಅಧಿಕಾರಿಗಳ ಕೊಂಚೋತ್ಕ್ಕೆ ಪ್ರಿಫಿಮಟರ್ ಬರ್ತಾರೆ ಏನು ಅಂತಾರೆ meeting ಕರೀತಾರೆ ತರಲೇ ಬರಬೇಕು ಬರ್ಲೇ ಇದ್ದರೆ ನಿಮ್ಮ ಮೇಲೆ ಶಿಕ್ಷೆ ಅನುಭವಿಸ್ತೀನಿ ಅಬ್ಬಾ ದೇಯ್ ದೇಯ್ ಜೈ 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 ಇದು ಇವತ್ತೆ ಸಮಾರಪಕ ಹೋರಾಟ ಬಾ ಸಿಂಹಪಲಾಗಿ ಈ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಇಲ್ಕಲ್ ಇವರ ಮುಖಾಂತರ ಸರ್ಕಾರ ಮುಖ್ಯ ಕಾರ್ಯವರ್ಶಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ ಮಾನ್ಯ ತಹಶೀಲ್ದಾರ್ ಅವರ ಮುಂದೆ ಮನವಿಯನ್ನು ಓದ್ತಾ ಇದ್ದೀವಿ ಮುಖ್ಯ ಕಾರ್ಯವರ್ಶಿ ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಇಲಿಕಲ್ ತಾಲೂಕ್ ತಹಶೀಲ್ದಾರ್ ಇವರ ಮುಖಾಂತರ ಇಂದು ದಿನಾಂಕ ಹದಿನೇಳು ಹತ್ತು ಇಪ್ಪತ್ತೈದರಂದು ಶ್ರೀ ಪ್ರದೀಪ್ ಹಿರಿಮಠ ತಹಸೀಲ್ದಾರ್ ಉಣಗುಂದ್ರವರು ಈ ಕಾಲ ಸುಮಾರು ಅರವತ್ತು ವರ್ಷಗಳಿಂದ ಎಸ್ ಎಂ ಎಸ್ ಕಾದ್ರೆ ಉಡುನೂ ಹೈಸ್ಕೂಲ್ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಶಿಕ್ಷಣ ಸಂಸ್ಥೆ ಮುಸ್ಲಿಂ ದಲಾಂಗದ ವತಿಯಿಂದ ನಡೆಯುತ್ತಾ ಬಂದಿದೆ ಸದರಿ ಸಂಸ್ಥೆಗೆ ಶ್ರೀ ಪ್ರದೀಪ್ ಹಿರೇಮಠ ರಜೆ ಇದ್ದರೂ ಸಹಿತ ನೋಡಿ ನೋಡಿ ಅಲ್ಲ ನೋಡಿ ಶಾಲೆಗೆ ರಜೆ ಇದ್ದರೂ ಸಹಿತ ಪ್ರಧಾನಿ ಸಂಸ್ಥೆ ಪ್ರದೀಪ್ ಹಿರೇಮಠಿ ಅವರು ಶಾಲೆ ಇರುವ ಸಹಿತ ಹೈಸ್ಕೂಲ್ ಹೆಡ್ ಮಾಸ್ಟರ್ ಮತ್ತು ಹೈಸ್ಕೂಲ್ ಕ್ಲರ್ಚ್ ಅವರಿಗೆ ಅಸಭ್ಯ ವರ್ತನೆ ಮಾಡಿ ಸಾರ್ವಜನಿಕರ ಮುಂದೆ ಅಮ್ಮ ಅವಮಾನಸಿದ್ದಾರೆ ಪ್ರದೀಪ್ ಹಿರೇಮಠಿ ಇಸ್ಲಾಂ ಸಂಸ್ಥೆ ಸಂಸ್ಥೆಗೆ ಆದೇಶಾಧಿಕಾರಿ ಇರಬಹುದು ಆದರೆ ಎಸ್ ಎಂ ಎಸ್ ಖಾದಿ ಶಿಕ್ಷಣ ಸಂಸ್ಥೆಗೆ ಅಲ್ಲ ಎನ್ನುವ ಕಾನೂನು ಜ್ಞಾನವಿಲ್ಲದೆ ಸಂಸ್ಥೆಯ ಸಿಬ್ಬಂದಿಗೆ ಅವಮಾನ ಮಾಡಿದ್ದಾರೆ ಸದರಿ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಬಂದಿದ್ದು ಇಳಿಕಲ್ವರೆದು ಇಡೀ ಮುಸ್ಲಿಂ ಜನಾಂಗಕ್ಕೆ ಅವಮಾನವಾಗಿದೆ ಕಾರಣ ಶ್ರೀ ಪ್ರದೀಪ್ ಹೇಮಠಿ ಅವರಿಗೆ ಕಾನೂನು ಬಗ್ಗೆ ಜ್ಞಾನವಿಲ್ಲವೆಂಬುದು ಸಾಬೀತಾಗುತ್ತಿದೆ ಕಾರಣ ಒಂದು ಒಂದು ಮುಸ್ಲಿಂ ಅಲ್ಪಸಂಖ್ಯಾತ ಸಂಸ್ಥೆಯ ಬಗ್ಗೆ ಸರಿಯಾದ ಮಾಹಿತಿ ಪಡೆಯುವುದೇ ನಾನು ಹದಿನೈದು ಅಧಿಕಾರಿ ಇದ್ದೇನೆ ಎಂಬ ತರ್ಪು ತೋರಿಸಿದ್ದಾರೆ ಕಾರಣ ಇಂಥ ಅಧಿಕಾರಿಗಳ ಮೂಲ ಮೂಲ ದಾಖಲ ಪರಿಶೀಲನೆ ಆಗಬೇಕು ಯಾವ ಯಾವ ದಾಖಲಾತಿ ಕೊಟ್ಟು ತಿರು ಗೊತ್ತಿಲ್ಲ ಅದಕ್ಕೆ ಅವ್ರ ಮೂಲ ದಾಖಲಾತಿಗಳು ಪರೀಕ್ಷೆ ಆಗಬೇಕು ಬೇಡಿಕೆಗಳು ಏನು ಶ್ರೀ ಪ್ರದೀಪ್ ಹಿರೇಮಠಿ ಅವರ ಶಾಲೆ ಕಲಿತ ಬಗ್ಗೆ ಶಾಲೆಗೆ ಸೇರುವಾಗ ಸಲ್ಲಿಸಿದ ಮೂಲ ದಾಖಲಾತಿಗಳು ಮರುಪರಿಶೀಲನೆ ಆಗಬೇಕು ಎಲ್ಲ ಸಮಾಜದ ಶ್ರೀ ಪ್ರದೀಪ್ ಹಿರೇಮಠಿ ಅವರಿಗೆ ಅಮಾನತ್ತು ವಹಿಸಬೇಕು ಅಮಾನತ್ ಬಯಸಬೇಕು ಅಮಾನತ್ ಬಯಸಬೇಕು ಇಂದಬೇಕು ಐಡಿಯಲ್ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಿಕ ಪ್ರಾಥಮಿಕ ಹಾಗೂ ಪ್ರೌಢ ಶಾಲೆ ಇದೆ ಬ್ಯಾಂಕ್ ಅದು ಬದ್ರವಣೆ ಮಾಡಿರ್ತಾರೆ ನೋಡಿ ಗೆರೆ ನೋಡಿ ಗೆರೆ ಜೈ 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 ಅವ ಐಡಿಯಲ್ ಕಾಮನ್ ಸ್ಕೂಲ್ ಹುಟ್ಟಿ ಇವತ್ತಿಗೆ 23 ವರ್ಷಗಳಾದವು 23 ವರ್ಷಗಳಲ್ಲಿ ಕನ್ನಡ ಇಂಗ್ಲಿಷ್ ಮಾಧ್ಯಮವನ್ನು ಕಲಿಸಿ ಇಲ್ಲಿ ಜಿಲ್ಲೆಯಲ್ಲಿ ತೊಂದುಕೊಂಡಂತ ಸಂಸ್ಥೆಗೆ ಇವರು ಬಂದು ಏ ಪಾಸ್ಬುಕ್ ಚೆಕ್ ಬುಕ್ ತಗೊಳತ್ ಬದಲಾವಣೆ ಆಗ್ಬೇಕು ನಾವು ಹೇಳಂತ ಕೇಸು ನಿಮ್ ಚೆಂಡ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಮಾತಾಡಿ ಈಗ ತಮ್ಮೆಲ್ಲರ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರಿಗೆ ಈ ಮನವಿ ಅರ್ಪಿಸ್ತಾ ಇದ್ದೇನೆ ಮಾನ್ಯ ತಹಶೀಲ್ದಾರ್ ಅವರು ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಬೇಕೆಂದು ವಿನಂತಿಸುತ್ತೇನೆ ಎಲ್ರಿಗೂ ನಮಸ್ಕಾರ ಈ ನಿಮ್ಮ ಮನವಿಯು ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಅಡ್ರೆಸ್ ಇದೆ ಸೊ ನಾನು ಈ ಮನವಿಯಲ್ಲಿ ಅಂಶಗಳನ್ನ ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ನಿಮ್ಮ ಮನವಿಯನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತೇನೆ